ನೋಡಿ, ಇವತ್ತು ಯಾವುದ್ರ ಬಗ್ಗೆ ಮಾತಾಡೋಕೆ ಬಂದೆ ಅಂತ ನಿನ್ನೆ ವಿಡಿಯೋದಲ್ಲಿ ಕ್ಲಿಕ್ ಕೊಟ್ಟಿದ್ದೆ ಫ್ರೆಂಡ್ಸ. ನಾನು ಇವತ್ತು ಮಾತಾಡ್ಲಿಕ್ಕೆ ಬಂದಿರೋದು ಒಂದು ಹಬ್ಬದ ದಿನ ಸುದ್ದಿ ಬಂತು. ಯಾವುದಪ್ಪ ಅಂದರೆ ಒಳ್ಳೆಯ ಸುದ್ದಿನೇ ಬಂತು. ನಂದು ಎರಡನೇ ಪೇಮೆಂಟ್ ಬಂದಿದೆ, ಅದು ಫುಲ್ ವಿಡಿಯೋ ನೋಡಿ ಈಗ. Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಫ್ರೆಂಡ್ಸ? ನಾನು ಚೆನ್ನಾಗಿದ್ದೀನಿ. <laughs> ಯಾಕೆ ಪ್ರೇಮ ಅವ್ರು ಇಷ್ಟೊಂದು ನಗ್ತಾ ಇದ್ದಾರೆ ಅಂತಾರೆ. ಎಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಫ್ರೆಂಡ್ಸ್. ಅದು ಯಾರಿಂದ? ನಿಮ್ಮಿಂದ. ನೋಡಿ, ನಮ್ಮದು ಚಾನಲ್ಲು ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಅಂತಿದ್ವಿ, ವ್ಯೂಸ್ ಬರ್ತಾ ಇಲ್ಲ ಎಂತ ಮಾಡೋದು ಅಂತಿದ್ವಿ. ಇಷ್ಟೇ ಚಿಕ್ಕ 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 ವ್ಯೂಸ್ ಬರ್ತಾ ಇದ್ದಾವೆ. ಸ ಸ್ವಲ್ಪ ಸ್ವಲ್ಪ ಅಂದ್ರೂ ನೂರು, ನೂರೈವತ್ತು, ಒಂದೊಂದು ಸತಿ ನಲ್ವತ್ತು ಬರುತ್ತೆ, ಇಪ್ಪತ್ತು ಬರುತ್ತೆ, ವ್ಯೂಸ್ ಬರ್ತಾ ಇದ್ದಾವೆ. ಅಡುಗೆ ಚಾನಲ್ಗೂ ಹಾಗೆ ಬರ್ತಾ ಇದ್ದಾವೆ, ಇದಕ್ಕೂ ಕೂಡ ಹಾಗೆ ಬರ್ತಾಯಿದ್ದಾವೆ. ಅದೊಂದು ಖುಷಿ ಇದೆ ಅಷ್ಟೇ, ಇಲ್ಲ ಅಂತಲ್ಲ. ಬ ಎಲ್ರಿಗೂ ಅದೇ ಹೇಳೋದು, ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ ಶೇರ್ ಮಾಡಿ ಅಂಥೇಳಿ ನಾನು ತುಂಬ ಸತಿ ಕೇಳ್ಕೊತೀನಿ ಫ್ರೆಂಡ್ಸ. ನೀವು ಶೇರ್ ಮಾಡ್ತೇ ಇಲ್ಲ, ಗೊತ್ತಿಲ್ಲ ನನಗೆ. ವಿಡಿಯೋ ಯಾಕೋ ಕ್ಲಿಯರ್ ಬರ್ತಾ ಇಲ್ಲ, ಅದು ಫ್ರಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೂ ಇಲ್ಲ ಮಾಡೋರು ಹೇಗೆ ಅಂಥೇಳಿ ಗೊತ್ತಾಗೋದಿಲ್ಲ ಅಂಥೇಳಿ. ಫ್ರೆಂಡ್ಸ, ನಾನು ಒಂದು ವಿಡಿಯೋ ಹಾಕಿದ್ದೆ ನಾಗರ ಪಂಚಮಿ ದಿನ, ಸಿಕ್ಕಾಪಟ್ಟೆ ಖುಷಿಯಾಗಿಬಿಡ್ತು ನನಗೆ. ಏನಪ್ಪ ಅಂದರೆ ಎಷ್ಟು ಇಪ್ಪತ್ತೈದನೇ ತಾರೀಕಿಗೆ, ಅಂದರೆ ಜುಲೈ ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಒಂದು ಇಮೇಲ್ ಬಂತು ನನಗೆ. ಇಮೇಲಲ್ಲಿ ನಿಮ್ಮದು ಚಾನಲ್ನ ಚೆಕ್ ಮಾಡ್ಕೊಳ್ಳಿ ಅಂಥೇಳಿ ಇಮೇಲ್ ಬಂತು. ಅಂದರೆ ಗೂಗಲ್ ಆ್ಯಡ್ಸೆನ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತೇಳಿ ಇಮೇಲ್ ಬಂತು. ಗೂಗಲ್ ಆ್ಯಡ್ಸೆನ್ಸಲ್ಲಿ ಚೆಕ್ ಮಾಡಿದೆ, ಇಷ್ಟು ಡಾಲರ್ ಅಂಥೇಳಿ ಬಂತು. ಮತ್ತೊಂದು ಸತಿ ರಿಪೀಟಲ್ಲಿ ಚೆಕ್ ಮಾಡಿದೆ, ಸೊನ್ನೆ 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 ತೋರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ಮೊದಲಿಗೆ ನೋಡಿದಾಗ ಇಷ್ಟು ಡಾಲರ್ ಇತ್ತು, ಮತ್ತೊಂದು ಸತಿ ನನಗೆ ಯಾಕೋ ಒಂಥರ ಏನೇನೋ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಚೆಕ್ ಮಾಡಿದಾಗ ಎಲ್ಲ ಬ್ಯಾಲೆನ್ಸು ಜೀರೋ ಆಗಿಬಿಟ್ಟಿತ್ತು, ಡಾಲರ್ಗಳು ಜಿ ಎಲ್ಲ ಜೀರೋ ಆಗಿಬಿಟ್ಟಿತ್ತು. ಇದ್ಯಾಕೆ ಈ ಥರ ಅಂತ ಅನ್ನುವಾಗ ನಾನು ಅಣ್ಣನಿಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದೆ ಈ ಥರ ಅಂತೇಳಿ. ಇಲ್ಲ ಅಕ್ಕ, ಈ ಸತಿ ನಿಂದು ಎರಡನೇ ಪೇಮೆಂಟ್ ಬರುತ್ತೆ ಅಂತ ಹೇಳಿದರು. ಹೌದಾ ಅಣ್ಣ ಅಂಥೇಳಿ ಖುಷಿ ಆಯಿತು. ಆವತ್ತು ಇಪ್ಪತ್ತು ನಾಲ್ಕನೇ ತಾರೀಕಿಗೆ ರಾತ್ರಿ ಎಂಟು ಗಂಟೆಗೇನೋ ಬಂತು. ಬೆಳಗ್ಗೆ ನಮ್ಮ ಅಮ್ಮನಿಗೆ ಕೂಡ ಹೇಳಿದೆ. ಏನಂತ ಹೇಳಿದೆ ಅಂದರೆ, ನಾನೀಗ ಈ ವರ್ಷ ತುಂಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಿಕ್ಕಾಪಟ್ಟೆ ಊರಿಗೆ ಹೋಗಿಬಿಟ್ಟೆ ಫ್ರೆಂಡ್ಸ್. ಏನೇನೋ ಪ್ರಾಬ್ಲಮ್ಸ್ ಬಂತು, ಶ್ ಮತ್ತು ಮದುವೆಗಳು ಕೂಡ ಜಾಸ್ತಿ ಇದೆ. ಈಗ ಐದಾರು ವರ್ಷದಿಂದ ಯಾವ ಮದುವೆ ಸಹ ಕಮ್ಮಿ ಇತ್ತು, ಈ ವರ್ಷ ತುಂಬ ಮದುವೆಗಳು ಬಂದುಬಿಡ್ತು ಸಡನ್ಲಿ. ಡಿಸೆಂಬರಲ್ಲಿ ನಮ್ಮ ಚಿಕ್ಕಪ್ಪನ ಮದುವೆ ಇತ್ತು, ಫೆಬ್ರವರಿಯಲ್ಲಿ ನನ್ನ ತಮ್ಮಂದಾಯಿತು, ಏಪ್ರಿಲಲ್ಲಿ ನನ್ನ ತಂಗಿಗಾಯಿತು. ಪ್ರತಿ ಎರಡು ತಿಂಗಳಿಗೆ ಒಂದು ಸತಿ ಮದುವೆ ಇತ್ತು. ಅಲ್ಲಿ ಊರಿಗೆ ಹೋದಾಗ ವಿಡಿಯೋ ಮಾಡ್ಕೊಳಿಕ್ಕೆ ಹತ್ತಿರ, ಬರೀ ವಿಡಿಯೋ ಮಾಡ್ಕೊಳ್ಳೋದೇ ಮಾಡ್ತೀನಿ ನೀನು, ಒಂದು ಸತಿನೂ ಪೇಮೆಂಟ್ ಬಂದದ್ದು ಹೇಳುವೆ ಹೇಳೇ ಇಲ್ಲ, ಪೇಮೆಂಟ್ ಬಂದಿದೆ ಇಲ್ಲ ಅಂತೇಳಿ ಎಲ್ಲರೂ ಒಂಥರ ನಾವು ವಿಡಿಯೋ ಮಾಡಾಕತ್ತಿದಾಗ ಅವ್ರು ಏನಂದರೆ ನಮಗೆ ಒಂಥರ ಮುಜುಗರ ಆಗೋ ರೀತಿ, ಏನೋ ಒಂದು ಹೀಯಾಳಿಸಿ ಮಾತೋ ರೀ ಮಾತಾಡೋ ರೀತಿ ಮಾಡ್ತಿದ್ರು. ಆವಾಗ ಸ್ವಲ್ಪ ಬೇಜಾರಾಕ್ಕಿತ್ತು. ಆದರೂ ಖುಷಿಯಿಂದ ಹೇಳ್ಕೊತಿದ್ದೆ ನಾನು, ಇದರಲ್ಲಿ ನನಗೆ ಖುಷಿ ಇದೆ, ನಾನು ವಿಡಿಯೋ ಮಾಡ್ತೀನಿ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ನನ್ಗೆ ಖುಷಿ ಇದೆ, ನೆನಪಿಗೋಸ್ಕರ ಆದರೂ ಉಳೀತಲ್ಲ ಅಂಥೇಳಿ ವಿಡಿಯೋ ಮಾಡ್ತಿದ್ದೆ. ನಮ್ಮಮ್ಮ ಕೂಡ ಹಾಗೆ ಕೇಳ್ತಿದ್ರು, ಯಾವಾಗ ನೋಡಿದ್ರು ವಿಡಿಯೋ ಮಾಡ್ತೀವಿ ವಿಡಿಯೋ ಮಾಡ್ತೀವಿ, ಕೈಯಲ್ಲಿ ಫೋನ್ ಹಿಡ್ಕೊಂಡು ನಿಲ್ತಿ, ಹಳ್ಳಿಯಲ್ಲಿ ಏನಾದರೂ ಅಂತಾರೆ ನಮ್ಮಲ್ಲಿ, ಅದ್ರದ್ದೇನೂ ನಿನಗಿದು ಇಲ್ಲ, ಸುಮ್ಮನೆ ಯಾಕೆ ಮಾಡ್ತೀವಿ ಬಿಟ್ಬಿಡು ಅಂತಿದ್ರು. ಹಳ್ಳಿಯವರಿಗೆ ನಾವು ಏನೇ ಹೇಳಿದರೂ ಅವರಿಗೆ ಈ ಮೊಬೈಲ್ ಆಗಲಿ ಇಂಟರ್ನೆಟ್ ಆಗಲಿ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋಲ್ಲ. ಅದ್ರಾಗೂ ನಮ್ಮಮ್ಮನಿಗೇನು ಇದು ನೀವು ಮೊಬೈಲ್ ಹಿಡ್ಕೊಂಡು ತಿರುಗಾಡ್ತಿ ಅನ್ನೋದೊಂದು ನಮ್ಮಮ್ಮನಿಗೆ ಬೇಜಾರು. ನಮ್ಮಮ್ಮ ಹಳ್ಳಿಯವರು, ಸಿಕ್ಕಪ್ ಓಲ್ಡ್ ಮನುಷ್ಯರಾದಿರೋ ಒಂದು ಹಳ್ಳಿಯವರೆಲ್ಲ, ಏನೂ ಅಷ್ಟೊಂದು ಮಾಹಿತಿ ಇಲ್ಲ ಅವ್ರಿಗೆ. ಅವ್ರಿಗೆ ನಾವು ಮೊಬೈಲ್ ಕೊಡಿಸಿದ್ವಿ. ಮೊಬೈಲ್ ಹೊರಗಡೆ ಹೋಗುವಾಗ ಮೊಬೈಲ್ ಹಿಡ್ಕೊಂಡು ಹೋಗಮ್ಮ, ನಾವು ಫೋನ್ ಹಚ್ಚಿದರೆ ನೀನು ರಿಸೀವ್ ಮಾಡಲ್ಲ, ಫೋನ್ ಮನೇಲಿ ಬಿಟ್ಬಿಟ್ಟು ಎಲ್ಲೆಲ್ಲಿ ಹೋಗ್ತೀಯಲ್ಲ ಅಂದರೆ ಅವ್ರು ಹೋಗೋದು ಯಾ ಅಲ್ಲೇ ಅಕ್ಕಪಕ್ಕದ ಅವ್ರ ಮನೆಗೆ ಹೋಗಲಿ, ಎಲ್ಲೇ ಊರಿಗೆ ಹೋಗುವಾಗೆಲ್ಲ ತೊಗೊಂಡು ಹೋಗ್ತಾರೆ. ಅಕ್ಕಪಕ್ಕದವ್ರ ಮನೆಗೆ ಹೋಗ್ಬೇಕಾದ್ರೆ ತೊಗೊಂಡೇ ಹೋಗಲ್ಲ, ಮನೇಲಿ ಇಟ್ಟಿರ್ತಾರೆ. ನಂಗೆ ಹೇಳ್ತಾರೆ, ನಾವೇನು ಚಿಕ್ಕ ಮಕ್ಕಳ ನಾವು ತೊಗೊಂಡು ಹೋಗ್ಲಿಕ್ಕೆ ಮೊಬೈಲ್ ಅಂತ ನಮ್ಮಮ್ಮ ನಮ್ಮನ್ನೇ ಬೈತಾರೆ. ಅವಾಗ ನಾವೇನಾಗುತ್ತೆ, ಈಗ ಊರಿಗೆ ಹೋದರೆ ಮೊಬೈಲ್ ಹಿಡ್ಕೊಂಡು ಎಲ್ಲೇ ಹೋಗ್ಬೇಕಾದ್ರೂ ಮೊಬೈಲ್ ಬೇಕು ಕೈಯಲ್ಲಿ ಈಗ ಎಲ್ರಿಗೂ ಆಲ್ಮೋಸ್ಟು. ಅದ್ರಾಗ ನನಗೇನು ಏನಾದರೂ ಒಂದು ಹೊಸ ವೀಡಿಯೋ ಸಿಗ್ತದೇನೋ ಅನ್ನೋ ಇದರಲ್ಲಿ ಇರ್ತೀನಿ ಊರಿಗೆ ಹೋದರೆ. ಅದಕ್ಕಾಗಿ ನಾನು ಮೊಬೈಲ್ ಹಿಡ್ಕೊಂಡು ಹೋಗ್ತೀನಿ ಆಲ್ಮೋಸ್ಟ್. ಮತ್ತು ಇನ್ನೊಂದು ಯಾಕೆ ಅಂದರೆ ಎಲ್ಲೇ ಊರಿಗೆ ಹೋದರೂ ನಾನು ವೀಡಿಯೋ ಮಾಡಲ್ಲ. ಅದು ಮೊದಲೇದಾಗಿ ಎಲ್ರಿಗೂ ಹೇಗೆ ಕೇಳ್ಕೊಳ್ಳೋದು ಏನಂದರೆ, ನಾನು ವೀಡಿಯೋ ಮಾಡೋದಕ್ಕೆ ಹೋಗಲ್ಲ. ಅಂದರೆ ಎಲ್ಲರ ಮನಸ್ಥಿತಿ ಒಂದೇ ಥರ ಇರಲ್ಲ ಫ್ರೆಂಡ್ಸ್. ಅದರಲ್ಲೂ ನಮ್ಮಂಥ ಜನರು ನೋಡಿದರೆ ಇನ್ನೂ ಕೀಳಾಗಿ ಮಾತಾಡ್ತಾರೆ. ನಾನು ಅದಕ್ಕೆ ಏನು ಮಾಡ್ತೀನಿ, ನಮ್ಮ ಮನೆಯಲ್ಲಿದ್ದು ಮಾತ್ರ ವೀಡಿಯೋ ಮಾಡ್ತೇನೆ ನಾನು, ಬೇರೆಯವ್ರ ಮನೆಗೆ ಹೋದರೆ ವೀಡಿಯೋನೇ ಮಾಡಲ್ಲ. ಮೊನ್ನೆ ನಾನು ಎರಡು ವಾರ ನಿಂತೆ ನನ್ನ ಮಗಳನ್ನ ಕರ್ಕೊಂಡೋಗಿ. ಎರಡು ವಾರ ಅಂದರೆ ನನಗೆ ಮಿನಿಮಮ್ ಹದಿನೈದರಿಂದ ಹದಿನಾರು ವಿಡಿಯೋ, ದಿನಕ್ಕೆ ಒಂದೇ ವಿಡಿಯೋ ಆದ್ರೂ ಅಷ್ಟು ವಿಡಿಯೋ ಹಾಕಿದ್ದು ನಾನು ಮಾಡಲಿಲ್ಲ. ಯಾಕೆ ಅಂದರೆ ಎಲ್ಲರ ಮನಸ್ಥಿತಿ ಒಂದೇ ಥರ ಇರಲ್ಲ, ಬೇರೆ ಬೇರೆ ಜನಗಳಿರ್ತಾರೆ ಹಳ್ಳಿಯಲ್ಲಿ. ಒಬ್ಬರು ಇರಲಿ ಬಿಡು ಪರವಾಗಿಲ್ಲ ಮಾಡಲಿ ಅಂತಾರೆ, ಒಬ್ರು ಏನಂತಾರೆ, ಅಯ್ಯ ಅದೆಂಥ ಹುಡುಗಿ ಹಳ್ಳಿಯಲ್ಲೆಲ್ಲ ನೋಡಿ ಹೆಂಗೆ ಕೈಯಲ್ಲಿ ಗಂಡಸ ಗಂಡಸರ ಹಾಗೆ ಮೊಬೈಲ್ ಹಿಡ್ಕೊಂಡು ತಿರುಗಾಡ್ತಾಳೆ ಅಂತ ಒಬ್ರು ಅಂತಿರ್ತಾರೆ. ಒಬ್ಬರು ಹೌದು ಇವ ಅದು ಎಂಥ ಹುಡಿ ಹುಡುಗಿ ಅಂತ ಅದು ಒಂಥರ ಅಂತಿರ್ತಾರೆ. ಈ ಥರ ಹಳ್ಳಿಯವ್ರ ಮನಸ್ಥಿತಿಗಳು ಹೇಳೋದಿಕ್ಕೆ ಬರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ. ಅದಕ್ಕೆ ನಾನು ಎಲ್ಲೇ ಹೋದರೂ ವಿಡಿಯೋ ಮಾಡಲ್ಲ. ನಾನು ಗಂಡನ ಮನೆಗೆ ಹೋದರೂ ಇದುವರೆಗೆ ಮೂರು ವರ್ಷ ಎರಡೂವರೆ ವರ್ಷ ಆಗ್ತಾ ಬಂತು ವಿಡಿಯೋ ಮಾಡಿಲ್ಲ. ನನ್ನ ಗಂಡನ ಮನೇದು ಒಂದು ಚೂರು ಎಲ್ಲಿ ವಿಡಿಯೋ ಹಾಕಿಲ್ಲ. ನನ್ನ ಗಂಡನ ಮನೆಗೆ ಹೋಗ್ತೇನೆ ಬರ್ತೇನೆ, ಆದರೆ ವಿಡಿಯೋ ಮಾಡಿ ಹಾಕಿಲ್ಲ. ಯಾಕಂದರೆ ಅವರನ್ನು ನಾನು ಕೇಳಿಲ್ಲ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತೂ ಅವ್ರಿಗೆ ಹೇಳಿಲ್ಲ. ಎರಡೂವರೆ ವರ್ಷ ಆದರೂ ವಿಡಿಯೋ ನೋಡ್ತಾರೆ ಅವರು, ನೀವು ವಿಡಿಯೋ ಮಾಡ್ತಾಯಿದ್ದೀಯ ಅಂತ ಅವರು ನನ್ನನ್ನು ಕೇಳಿಲ್ಲ, ನಾ ಅವ್ರಿಗೆ ಹೇಳಿಲ್ಲ.
ಯಾಕಂದರೆ ಅವರು ಅವರಷ್ಟಕ್ಕೆ ಅವರೇ ಇದ್ದಾರೆ, ನಮ್ಮಷ್ಟಕ್ಕೆ ನಾವಿದ್ದೀವಿ. ಆಲ್ಮೋಸ್ಟ್ ನಾವು ಗಂಡನ ಮನೆಗೆ ಹೋದರೆ ವಿಡಿಯೋ ಮಾಡಲ್ಲ. ಗಂಡನ ಮನೆ ಸಂಬಂಧಿಕರ ಮನೆಗೆ ಹೋದ್ರೇ ನಾನು ವಿಡಿಯೋ ಮಾಡಲ್ಲ. ಅಮ್ಮನ ಮನೆಗೆ ಹೋದರೆ ಅಮ್ಮನ ಮನೆಯದು ಮಾತ್ರ ಮಾಡ್ತೇನೆ ವಿಡಿಯೋ, ಇಲ್ಲಾಂದರೆ ಎಲ್ಲಿ ಹೋದರೂ ಮಾಡಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ತಮ್ಮನ ಮದುವೆಯಲ್ಲಿ ಎಲ್ಲ ಮಾಡಿದ್ದೇನೆ ವಿಡಿಯೋ, ಯಾರೂ ಏನು ಅಂದಿಲ್ಲ ಆವಾಗ. ಮತ್ತು ಈಗ ನಾನು ಹೊರಗಡೆ ಹೋದರೆ ಮಾಡ್ತೀನಿ, ಅಮ್ಮನ ಮನೆ ಬಿಟ್ಟು ಅಲ್ಲೇ ಬೇರೆ ಕಡೆ ಎಲ್ಲಾರು ದೇವಸ್ಥಾನಕ್ಕೆ ಹೋದರೆ ಮಾಡ್ಕೋತೀನಿ. ಆದರೆ ಅಮ್ಮನ ಮನೆ ಅಂಥೇಳಿ ಅಕ್ಕಪಕ್ಕದ ಇದ್ರ ಇದು ಇದ್ದರೆ ಮಾಡಲ್ಲ. ನನ್ನ ತಂಗಿ ಮಕ್ಕಳೇನೋ ಆಟ ಆಡ್ತಿರ್ತಾರಲ್ಲ, ಖುಷಿಯಿಂದ ಅವ್ರದ್ದಷ್ಟು ಮಾಡ್ಕೋತೀನಿ ಅಷ್ಟೇ. ಹಾಗಾಗಿ ನಾನು ಊರಿಗೆ ಹೋದರೆ ವಿಡಿಯೋ ಮಾಡೋದಕ್ಕಾಗಲ್ಲ. ಇದು ಇಲ್ಲಿಗೆ ಟ್ರಾಫಿಕ್ ಮುಗೀಲಿ ಫ್ರೆಂಡ್ಸ, ಮಾತಾಡ್ತಾ ಇದ್ರೆ ಹೋಗುತ್ತೆ. ನಂದೀಗ ಆಲ್ರೆಡಿ ಎರಡನೇ ಪೇಮೆಂಟ್ ಬಂದಿದೆ ಅಂತ ಹೇಳಿದ್ದೇನೆ. ಅವತ್ತು ನೈಟ್ ಬರ್ತಾ ನಮ್ಮ ಅಮ್ಮನಿಗೆ ಕೂಡ ಫೋನ್ ಮಾಡಿ ಹೇಳಿದೆ, ಹೀಗೆ ಅಮ್ಮ ಅಂಥೇಳಿ, ಎಷ್ಟು ಬಂತಂದ್ರೆ ಇಷ್ಟು ಅಂತಂದು. ಓ ಒಳ್ಳೇದೈತಲ್ಲ, ಇಷ್ಟೊಂದು ಅಮೌಂಟ್ ಬಂತಲ್ಲ ನಿನಗೆ ಅಂತಂದರು. ಹೌದಮ್ಮ ಅಂತಂದೆ. ನಮ್ಮ ಅಮ್ಮನಿಗಂತೂ ಸಿಕ್ಕಾಪಟ್ಟೆ ಖುಷಿ. ಅಮ್ಮ ಆವಾಗಲೇ ನನ್ನ ತಂಗಿಯರಿಗೆ ಎಲ್ರಿಗೂ ಹೇಳ್ಬಿಟ್ಟಿದ್ದಾರೆ ಹೀಗೆ ಅವಳದು. ಅಂದರೆ ಹಳ್ಳಿ ಸೈಡ್ ಏನಂತಾರೆ ಅಂದರೆ ನಾವು ಪೇಮೆಂಟು ಸಂಬಳ ಅಂತ ಕರಿತೀವಿ, ಅವರು ಪಗಾರ ಅಂತಾರೆ. ನಮ್ಮ ನಮ್ಮ ನಾನು ಅವ್ವನ ಅಂತ ಕರಿತೇನೆ, ಅಮ್ಮ ಅಂತ ಕರೆಯಲ್ಲ. ವಿಡಿಯೋದಲ್ಲಿ ಹೇಳ್ತೇನೆ ಅಮ್ಮ ಅಂಥೇಳಿ. ಆದರೆ ನಾವು ಹಳ್ಳಿ ಕಡೆ ನಾವು ಅವ್ವನ ಅಂತ ಕರಿತೀವಿ. ನನ್ನ ಮಕ್ಕಳು ಕೂಡ ಆಯಿನಿ ಅಂತ ಕರೀತಾರೆ ನಮ್ಮ ಅವ್ವನಿಗೆ. ಹಾಗಾಗಿ ನನ್ನ ತಂಗಿಯರಿಗೆಲ್ಲರಿಗೂ ಹೇಳಿದ್ದಾಳೆ, ಇಲ್ಲ ಅವಳದು ಪಗಾರ ಬಂದಿದೆ ಅಂತೆ, ಈ ತಿಂಗಳು ಇಷ್ಟು ಬಂದಿದೆ ಅಂತೆ. ಎಲ್ಲರೂ ಖುಷಿಯಾಗಿ ಕಾಲ್ ಮಾಡಿದರು ಅಂತ ನನಗೂ ಕೂಡ ಖುಷಿ ಆಯಿತು. ಆದರೂ ನನ್ನ ಗಂಡನಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ಇದರಿಂದ ನಮ್ಮದು ಒಂದು ಸಾಲ ತೀರಿತು, ಒಂದಿಷ್ಟಾದರೂ ಹೋಯಿತು ಅಂತ ಅಂದ್ಕೊಂಡಿದ್ದೇನೆ ನಾನು. ಮೊದಲೇ ಮೊದಲನೇ ಪೇಮೆಂಟ ಯೂಸ್ ಮಾಡಿಲ್ಲ ನಾನು, ಎಲ್ಲಿ ಎದಕ್ಕೂ ನನ್ನ ಮನೆಗೆ ಅಂತೇಳಿ ಯೂಸ್ ಮಾಡಿಲ್ಲ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾರಂದರೆ ಈಶಾಮ್ಮ ಬಂದಿದ್ರಲ್ಲ, ಈಶಾಮ್ಮ ಕೂಡ ಲೈವಲ್ಲಿ ಹೇಳಿದ್ದಾರೆ ಅವರು ಪೇಮೆಂಟ್ ಯೂಸ್ ಮಾಡಿಲ್ಲ, ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ ಅಂತೇಳಿ. ಹೌದು ಫ್ರೆಂಡ್ಸ್, ನಾನು ಅದೆಲ್ಲವನ್ನು ಅದಕ್ಕೆ ಇನ್ನೂ ನನ್ನ ಹತ್ರ ಅದರ ಎಷ್ಟು ಬಂದಿತ್ತಲ್ಲ ಪೇಮೆಂಟು ಅದರಷ್ಟು ಇನ್ನೂ ಒಂದು ಪಟ್ಟು ಹಾಕಿ ನಾನು ದೇವಸ್ಥಾನಕ್ಕೆ ಕೊಟ್ಟಿರೋದು. ನಾನು ಮನೆಗೆ ಯೂಸ್ ಮಾಡಿಲ್ಲ. ನಾನು ಆವಾಗ ಜಾಸ್ತಿ ಬಂದಿರಲಿಲ್ಲ, ಸ್ವಲ್ಪ ಬಂದಿತ್ತು. ಹಾಗಾಗಿ ಅಷ್ಟು ನಾನು ದೇವಸ್ಥಾನಕ್ಕೆ ಅಂದರೆ ನಾನು ಪೇಮೆಂಟ್ ಬರಲಿ ಅಂಥೇಳಿ ಹರಕೆ ಹೊತ್ತದ್ದಲ್ಲ, ಏನೂ ಅಲ್ಲ. ಅದು ತುಂಬ ವರ್ಷದ ಹರಕೆ ಇತ್ತು. ನನ್ನ ಮಗನ ಡೆಲಿವರಿಗಿಂತ ಮುಂಚೆದ ಹರಕೆ ಇತ್ತು. ಆವಾಗಿಂದ ತೀರ್ಸೋಕ್ಕಾಗಿರಲಿಲ್ಲ, ಹದಿನಾಲ್ಕು ವರ್ಷದ ಹರಕೆ ಇತ್ತಲ್ಲ. ಈಗ ಮೊದಲು ಪೇಮೆಂಟ್ ಬಂದಮೇಲೆ ನಾನು ಅದನ್ನು ತೀರಿಸಿದ್ದೀನಿ ಈಗ ಅಷ್ಟೇ. ಅದು ಏಪ್ರಿಲಲ್ಲಿ ಮುಗಿಸಿದ್ದೇನೆ. ಅದಕ್ಕಿಂತ ಮುಂಚೆ ಪೇಮೆಂಟ್ ಬಂದ ತಕ್ಷಣವೇ ನಾನು ಎಲ್ಲೆಲ್ಲಿ ಕೊಡಬೇಕೋ ಅಲ್ಲೆಲ್ಲಿ ಕೊಟ್ಟಿದ್ದೆ ಫ್ರೆಂಡ್ಸ. ಮಳೆ ಜೋರು ಬಂತು, ನನಗೆ ವಿಡಿಯೋ ಹೇಗೆ ಕ್ಲಿಯರ್ ಬರುತ್ತೆ ಇಲ್ಲ ಗೊತ್ತಿಲ್ಲ, ಮೈಕ್ ಕೂಡ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ ಮಳೆದು, ಮಳೆ ಜೋರದು ಇದೆ. ಹಾಗಾಗಿ ಫ್ರೆಂಡ್ಸ, ಈಗ ನನಗೆ ನಿನ್ನೆ ಇಪ್ಪತ್ತೊಂಬತ್ತು ಜುಲೈ ಇಪ್ಪತ್ತೊಂಬತ್ತು ನಾಗರ ಪಂಚಮಿ ಹಬ್ಬ. ನಾನು ಕೂತಿದ್ದೆ ಹೀಗೆ ಕೂತ್ಕೊಳ್ಳುವಾಗ ನಮ್ಮ ಯಜಮಾನ್ರ ಹತ್ರ ಫೋನ್ ಇತ್ತು ನಂದು. ಅವರು ಸ್ವಲ್ಪ ಸಾಯಂಕಾಲ ಮಧ್ಯಾಹ್ನ ಬಂದರೆ ಸ್ವಲ್ಪ ಯೂಟ್ಯೂಬಲ್ಲಿ ಏನಾದರೂ ಅವರು ಒಂಥರ ಹಿಂದಿ ಭಜನೆಗಳು ಜಾಸ್ತಿ ಕೇಳ್ತಾರೆ. ಮಹಾರಾಷ್ಟ್ರದಲ್ಲಿ ಕೃಷ್ಣನ ಭಜನೆ ಎಲ್ಲ ಆಗ್ತದಲ್ಲ, ಅಂಥದ್ದೆಲ್ಲ ಸ್ವಲ್ಪ ಕೇಳ್ತಾರೆ. ಅವರಿಗೆ ಹೊರಗಡೆ ಹೋಗಿ ಸುಸ್ತಾಗಿರ್ತದಲ್ಲ, ಮನೆಗೆ ಬಂದ ಕೂಡಲೇ ಅದು ಭಜನೆ ಹಚ್ಕೊಡಿ ಅಂತ ಅವ್ರಿಗೆ ಹಚ್ಕೊಳ್ಳಿಕ್ಕೂ ಸಹ ಬರಲ್ಲ. ಅದು ಹಚ್ಕೊಟ್ಟಿದ್ವಿ, ಕೇಳ್ತಾಯಿದ್ರು. ಅವಾಗ ಒಂದು ನನಗೆ ಮೆಸೇಜ್ ಬಂತು. ನಮ್ಮ ಮನೆಯವ್ರು ಕರೆದ್ರು, ಪ್ರೇಮ ಬಾ ಇಲ್ಲಿ ಅಂದರು. ಏನು ಅಂತಂದೆ. ಇಲ್ಲೊಂದು ಮೆಸೇಜ್ ಬಂತು ನೋಡು ನಿನ್ನ ಫೋನಿಗೆ ಅಂದರು. ನೋಡ್ತೇನೆ, ದುಡ್ಡು ಬಂದಿತ್ತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿನ್ನೆ ಸಾಯಂಕಾಲ, ನಿನ್ನೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು ಕೂಡ. ಮತ್ತು ಅಮೌಂಟ್ ಕೂಡ ನಾನು ತರಲಿಲ್ಲ. ನಾನು ಯಾಕೆ ತರಲಿಲ್ಲ ಅಂದರೆ, ಸ್ವಲ್ಪ ಮೊನ್ನೆ ಶ್ರೇಯನ್ ಕಾಲೇಜಿಗೆ ಎರಡು ಲಕ್ಷ ನಾವು ಬೇರೆಯವ್ರ ಹತ್ರ ಅಮೌಂಟ್ ಇಸ್ಕೊಂಡಿದ್ವಿ. ಅವರು ಅವರಿಗೆ ಕೊಟ್ಟರೆ ಆಯಿತು ಅಲ್ಲೇ ಅಂಥೇಳಿ ಬ್ಯಾಂಕಲ್ಲೇ ಬಿಟ್ಟಿದ್ದೀನಿ. ಫೋನ್ಪೇ ಮುಖಾಂತರ ಅವರಿಗೆ ಟ್ರಾನ್ಸ್ಫರ್ ಮಾಡಿದರೆ ಆಯಿತು ಅಂಥೇಳಿ. ಫುಲ್ಲು ಜೋರು ಮಳೆ ಬಂತು ನೋಡಿ. ಅದಕ್ಕಾಗಿ ಫ್ರೆಂಡ್ಸ, ಮತ್ತು ಇಷ್ಟು ಅಮೌಂಟಿಗೆ ಬಂದಿದೆ ಅಂತೇಳಿ ಹೇಳ್ಕೊಳಿಕ್ಕಾಗಲ್ಲ. ಮೊನ್ನೆ ಏನು ಬಂದಿತ್ತಲ್ಲ ಅದರ ಡಬಲ್ ಡಬಲ್ ಅಲ್ಲ, ಎರಡೂವರೆ ಭಾಗ ಜಾಸ್ತಿ ಬಂದಿದೆ ನನಗೆ. ಅಷ್ಟು ಮಳೆ ಜೋರು ಬಂತು, ಕೇಳಿಸ್ತದೆ ಇಲ್ಲೋ ಗೊತ್ತಿಲ್ಲ. ಮಳೆ ಜೋರು ಬಂತು. ಕಿಟಕಿ ಎಲ್ಲ ಹಾಕಿದೆ ಫ್ರೆಂಡ್ಸ್ ಎದ್ದೋಗಿ. ಅದಕ್ಕಾಗಿ ಈಗ ಪೇಮೆಂಟ್ ಅಂತೂ ಬಂದಿದೆ, ನಾನು ತಗೊಂಬಂದಿಲ್ಲ. ನನಗೆ ಒಂದು ಸಾಲ ಮುಟ್ಟುತ್ತೆ ಅನ್ನೋದು, ನಮ್ಮದು ಸಾಲ ಅಂತೂ ಸಿಕ್ಕಾಪಟ್ಟೆ ಇದೆ. ಅದಕ್ಕೆ ಬೇಜಾರು, ಯಜಮಾನ್ರೊಬ್ಬರೇ ಹೊರಗಡೆ ಹೋಗೋದು. ಅದಕ್ಕಾಗಿ ನಾನು ಮನೇಲೇ ಇರ್ತೀನಿ ಅಂತೇಳಿ ಇದನ್ನು ಮಾಡ್ತಾ ಇರೋದು ಫ್ರೆಂಡ್ಸ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಇದೆ, ಕೈ ಮುಗಿದು ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ. ಇನ್ನೊಂದೇನು ಗೊತ್ತಾ, ನನಗೆ ಕೇಳಿದರು, ಅವ್ರ ಚಾನಲ್ ನೇಮ್ ನನಗೂ ಗೊತ್ತಿಲ್ಲ, ಅವ್ರದ್ದು ಚಾನಲ್ ಇದೆ. ಪಾಪ ಅವರು ಕೂಡ ತುಂಬ ದಿನದಿಂದ ಮಾಡ್ತಾಯಿದ್ದಾರೆ, ನೆನಪಿಲ್ಲ. ಇತ್ತೀಚೆಗೆ ಅವರು ಮೆಸೇಜ್ ಹಾಕ್ತಾಯಿಲ್ಲ ಅಂತ ಅನಿಸುತ್ತೆ. ನಂದು ಫೋನ್ ಸ್ವಲ್ಪ ಪ್ರಾಬ್ಲಮಲ್ಲಿದೆ, ನನಗೆ ಟೈಪಿಂಗ್ ಮಾಡುವಂಥದ್ದು ಹೋಗಿದೆ, ಹಾಕ್ಸಿದ್ದೀವಿ ಆದರೂ ಹೋಗಿದೆ. ನನಗೆ ಯಾರಿಗೂ ಮೆಸೇಜ್ ಮಾಡಲಿಕ್ಕೂ ಆಗ್ತಾಯಿಲ್ಲ, ಮೆಸೇಜ್ ಬಂದದಕ್ಕೆ ರಿಪ್ಲೈ ಕೊಡಲಿಕ್ಕೂ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಾಯಿದೆ. ಒಂದು ರಿಪ್ಲೈ ಬರೀ thank you ಅಂತ ಕಳಿಸ್ಲಿಕ್ಕೆ ನನಗೆ ಮಿನಿಮಮ್ ಒಂದು ನಿಮಿಷ ಆದರೂ ತೊಗೊಳ್ತಾಯಿದೆ ಈಗ. ಅದು ಟೈಪಿಂಗ್ ಮಾಡೋದು ಸರಿ ಆಗ್ತಾಯಿಲ್ಲ. ಶ್ರೇಯಾ ತುಂಬ ಕಷ್ಟಪಟ್ಟು ಶ್ರೇಯ ಹಾಕ್ತಾಯಿದ್ದಾಳೆ ಅವಳು ಬೇಗ ಬೇಗ, ನನಗೆ ಹಾಕೋದಕ್ಕೆ ಬರಲ್ಲ. ಅದಕ್ಕಾಗಿ ನಾನು ಇದನ್ನು ಮಾಡಿಲ್ಲ ಫ್ರೆಂಡ್ಸ. ಈಗ ಫೋನ್ ಕೂಡ ತೊಗೋಬೇಕಿತ್ತು, ಫೋನ್ ಸ್ವಲ್ಪ ಇದಾಗಿದೆ ನಂದು. ಮತ್ತು ಶ್ರೇಯಾಂದು ಮೊನ್ನೆ ನಮ್ಮ ಅಮ್ಮಾರು ಕೊಡಿಸಿದ್ದು ಹೊಸ ಫೋನ್ ಇತ್ತು, ಆದರೆ ಅವಳಿಗೆ ಫೋನ್ ಬೇಕು ಕಾಲೇಜಲ್ಲಿ. ಅವಳಿಗೆ ಈಗ ಲ್ಯಾಪ್ಟಾಪ್ ಕೂಡ ಬೇಕಂತೆ, ಲ್ಯಾಪ್ಟಾಪ್ ಕೇಳ್ತಾ ಇದ್ದಾರೆ ಕಾಲೇಜಲ್ಲಿ. ಆದರೆ ಲ್ಯಾಪ್ಟಾಪ್ ತೊಗೊಳ್ಳೋಷ್ಟು ಇಲ್ಲ, ಅದಕ್ಕಾಗಿ ಅವಳಿಗೆ ಅದೇ ಫೋನು, ನಿನ್ನದು ಫೋನನ್ನೇ ಇರಲಿ ನಿನಗೆ ಅದರಲ್ಲೇ ಏನಾದರೂ ಇದು ಮಾಡ್ಕೊ ಅಂತ ಹೇಳಿದ್ದೀವಿ ಅವಳಿಗೆ. ಈ ವರ್ಷ ಲ್ಯಾಪ್ಟಾಪ್ ಬೇಕಂತೆ, ಗೊತ್ತಿಲ್ಲ ಇನ್ನೇನಾಗುತ್ತೋ, ಅದಕ್ಕೆ ಬೇಡ ಅಂಥೇಳಿ ಇದು ಬಂದದ್ದು ಅಲ್ಲಿ ಕೊಟ್ಟರಾಯ್ತು, ನಮ್ಮ ಅಮ್ಮರ ಹತ್ರ ಇಸ್ಕೊಂತೀವಲ್ಲ ನಾವು ಶ್ರೇಯನ್ ಕಾಲೇಜಿಗೆ ಅಂಥೇಳಿ ಬಿಟ್ಟಿದ್ದೇನೆ. ಅದಕ್ಕೆ ನಾನು ನಿಮಗೆ ದುಡ್ಡು ತೋರಿಸ್ತಾ ಇಲ್ಲ, ದುಡ್ಡು ತಂದಿಲ್ಲ, ನಾನು ತರೋದು ಇಲ್ಲ, ಫೋನ್ಪೇ ಮುಖಾಂತರ ಅವರಿಗೆ ಕಳಿಸ್ಬಿಡ್ತೇವೆ. ಹಾಗಾಗಿ ಫ್ರೆಂಡ್ಸ, ಮತ್ತು ಇನ್ನೊಂದೇನು ಗೊತ್ತಾ, ಅದೇ ಹೇಳಿದೆ ಅವ್ರ ಚಾನಲ್ ನೇಮ್, ಸಾರಿ ನನಗೆ ಅವರು ದಿನ ನೋಡ್ತಾರೆ, ಮೆಸೇಜ್ ಹಾಕಿಲ್ಲ ಈಗ ಒಂದು ನಾಲ್ಕೈದು ದಿನದಿಂದ, ಚಾನಲ್ ನೇಮ್ ಅಷ್ಟು ನೆನಪಿಲ್ಲ. ಅವ್ರು ಕೇಳ್ತಾಯಿದ್ರು, ನಂದು ಚಾನಲ್ ಕೂಡ ಆವಾಗಲೇ ಹೇಳಿದೆ ಪ್ರಾಬ್ಲಮ್ ಆಗಿತ್ತು ಅಂಥೇಳಿ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಪ್ರಾಬ್ಲಮ್ ಆದದ್ದು ಮಾರ್ಚ್ ಮೂವತ್ತಕ್ಕೆ ಸರಿಯಾಗಿದೆ. ಮೂರು ತಿಂಗಳ ನಾಲ್ಕೈದು ದಿನ ಹೋಗಿದೆ ನನಗೆ, ಅದಕ್ಕೆ ಪೇಮೆಂಟ್ ಬರೋದಕ್ಕೂ ಲೇಟ್ ಆಯಿತು. ಅದಕ್ಕಾಗಿ ಫ್ರೆಂಡ್ಸ ಚಾನಲನ್ನು ನಾನು ಅಲ್ಲಿವರೆಗೂ ಕ್ಯಾನ್ಸಲ್ ಮಾಡ್ಕೊಂಡು ಬಿಟ್ಟಿದ್ನಿ. ಈಗ ಅದು ಕೂಡ ಸರಿಯಾಗಿದೆ, ಪ್ರಾಬ್ಲಮ್ ಕೂಡ ಸರಿಯಾಗಿದೆ, ಏನು ಪ್ರಾಬ್ಲಮ್ಸ್ ಇಲ್ಲ. ಈಗ ವ್ಯೂಸ್ ಒಂದೇ ಫ್ರೆಂಡ್ಸ್, ವ್ಯೂಸ್ ಒಂದು ಬಂದರೆ ನನಗೆ ದಿನ ನನಗೆ ಜಾಸ್ತಿ ತಿಂಗಳ ಅಂದರೆ ದಿನ ಅಲ್ಲ, ತಿಂಗಳಿಗೆ ನಂದು ಮಿನಿಮಮ್ ಪೇಮೆಂಟ್ ಎಷ್ಟಿದೆ ಅಷ್ಟು ಬಂದರೆ ಸಾಕು. ನೂರು ಡಾಲರ್ ಒಂದು ತಿಂಗಳಿಗೆ ಆದರೆ ಸಾಕು, ಜಾಸ್ತಿ ನನಗೆ ಬೇಕಾಗೂ ಇಲ್ಲ ಫ್ರೆಂಡ್ಸ್. ಅಷ್ಟು ಬಂದರೆ ನನಗೆ ತಿಂಗಳದ್ದು ಇಷ್ಟು ಅಂತೇಳಿ ಪೇಮೆಂಟ್ ಸಾಕು, ಅಷ್ಟರಲ್ಲೇ ನಮ್ಮದು ಮನೆಯೂ ಕೂಡ ಸಾಗುತ್ತೆ, ಮತ್ತು ಮಕ್ಕಳ ಎಜುಕೇಷನ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅದು. ಅದಕ್ಕಾಗಿ ಈಗ ಎರಡನೇ ಪೇಮೆಂಟ್ ಬಂದಿದೆ, ಅದು ಖುಷಿ ಇದೆ, ಅದೊಂದು ಸಿಕ್ಕಾಪಟ್ಟೆ ಖುಷಿಯಾಗಿದೆ ನಮಗೆ. ಆದರೆ ಈ ಆ ವಿಚಾರದಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅನ್ನೋದು ನನಗೂ ಕೂಡ ಗೊತ್ತಾಗ್ತಾಯಿಲ್ಲ. ಎಲ್ಲರಿಗೂ ತುಂಬ thanks, ಇದು ನಿಮ್ಮಿಂದನೇ ಆದದ್ದು. ಮತ್ತು ಸ್ವಲ್ಪ ಇದರಲ್ಲಿ ಎರಡನೇ ಪೇಮೆಂಟ್ ಬರೋದಕ್ಕೂ ಕಾರಣ ಇದನ್ನು ಜಾಯಿನ್ ಬಟನ್ ಕೂಡ ಒಂದು ನಾಲ್ಕೈದು ಜನ ತೊಗೊಂಡಿದ್ದರು. ಎಷ್ಟು two double nine join button ತೊಗೊಂಡಿದ್ರು. Two double nine ಇದೆ ನಂದು ಲಾಸ್ಟ್, ಅಷ್ಟೇ ಇದೆ ಡೈಮಂಡ್ದು, ಅಷ್ಟೇ ತೊಗೊಂಡಿದ್ರು. ಮತ್ತು ಇದರದ್ದು ಇಷ್ಟು ಏನೋ ಬಂದು ಕುಂದಿರ್ತಾಯಿದೆ, ಅದಕ್ಕೆ ಅದೊಂದೆರಡು ಅದು ಕೂಡಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಹೌದು, ಎಲ್ಲ ಸೇರಿನೇ ಬಂದಿರೋದು ಫ್ರೆಂಡ್ಸ. ನೀವು ನೋಡಿರೋಂಥ ವ್ಯೂಸಿಂದನಾಯಿತು, ಲೈಕ್ಸಿಂದನಾಯ್ತು, ಶೇರಿಂದನಾಯಿತು, ವಿಡಿಯೋನ ಹಾಕಿರೋದ್ರಿಂದನೇ ಎಲ್ಲ ಕೂಡಿ ಇಷ್ಟು ಪೇಮೆಂಟ್ ಬಂದಿದೆ. ಅದೇ ಎಷ್ಟು ಬಂದಿದೆ ಅಂತ ಹೇಳೋದಕ್ಕೆ ಆಗಲ್ಲ. ತುಂಬ ತುಂಬ thanks ಎಲ್ಲರಿಗೂ. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲಿರಲಿ ಅಂಥೇಳಿ ಕೇಳ್ಕೊತೀನಿ. ನಮ್ಮ ಯಜಮಾನ್ರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ವಿಡಿಯೋ ಬಿಡು ವಿಡಿಯೋ ಬಿಡು ಅಂತ ಇದ್ದರು. ಈಗ ಪರವಾಗಿಲ್ಲ ಮಾಡು ಅಂದರು. ಇಲ್ಲ, ಮುಂಚೆಯಿಂದನೂ ಅವರು ಅಷ್ಟು ಸೀರಿಯಸ್ ಆಗಿ ಬಿಡು ಅಂದಿಲ್ಲ. ಯಾವುದಾದ್ರೂ ಮಾತಲ್ಲಿ ನನಗೂ ಅಂದರೆ ವಿಡಿಯೋ ಮಾಡೋದ್ರಲ್ಲಿ ಕೆಲ್ಸಕ್ಕೆ ಹೋಗೋದು ಆಗಲಿ ಆಗು ಆಗ್ತಿರಲಿಲ್ಲ, ಲೇಟ್ ಆಗೋದು, ಬೈಸ್ಕೊಳ್ಳೋದು ಇದೇ ಮಾಡ್ತಿದ್ದೆ. ಅದು ಮಾಮೂಲಿ ಮನೆಯಲ್ಲಿ ಇದ್ದಿದ್ದೇ, ಇಲ್ಲ ಅಂತಲ್ಲ. ಅದಕ್ಕಾಗಿ ಈಗ ಪರವಾಗಿಲ್ಲ, ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೂ ಮಾಡಂತ ಇದ್ದಾರೆ. ಪ್ಲೀಸ್ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಚಿಕ್ಕ ಯೂಟ್ಯೂಬರು, ನಮ್ಮನ್ನು ಕೂಡ ಬೆಳೆಸಿ ಅಂಥೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ Prema Diaries ಅಂಥೇಳಿ ಚಾನಲ್ ನೇಮ್ ಚೇಂಜ್ ಆಗಿದೆ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ನಂದು ಇನ್ಸ್ಟಾಗ್ರಾಮ್ ಕೂಡ ಇದೆ, ಪ್ರೇಮ ಎಸ್ ಅಂತೇಳಿ, ಅದನ್ನು ಕೂಡ ಫಾಲೋ ಮಾಡಿ. ಮತ್ತು ಅಡುಗೆ ಚಾನಲ್ ಕೂಡ ಚೇಂಜ್ ಮಾಡಿದ್ದೀನಿ, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ ಅಂಥೇಳಿ ಚೇಂಜ್ ಆಗಿದೆ, ಅದು ಕೂಡ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರದ್ದು ಕೂಡ ಚಾನಲ್ ಇನ್ಸ್ಟಾಗ್ರಾಮ್ ಇದೆ, ಅದರಲ್ಲಿ ವಿಡಿಯೋ ಹಾಕಬೇಕು, ಹಾಕಿಲ್ಲ, ಸ್ವಲ್ಪ ಇದೆ. ಅದನ್ನು ಇನ್ಸ್ಟಾಗ್ರಾಮ್ I D ಕೂಡ ಚೇಂಜ್ ಮಾಡಬೇಕಾಗಿದೆ. ಅದರಲ್ಲಿ ಮೊದಲಕ್ಕೆಂದು ಏನಿತ್ತು ನನ್ನ ಮಾಂಕಳಿ ಕೈ ರುಚಿ ಇತ್ತಲ್ಲ, ಅದನ್ನು ಮಾಡಿರೋದು, ಅದನ್ನು ಚೇಂಜ್ ಮಾಡ್ಕೋಬೇಕು ಫ್ರೆಂಡ್ಸ. ಅದನ್ನು ಕೂಡ ಫಾಲೋ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.